ಹ್ಮ್
ಈಗ ಸ್ಟಾರ್ಟಿಂಗ್ ಡೆವಲಪ್ಮೆಂಟ್ಗೆ ಬೇರೆ ರೂಟ್ ಬೇರೆ ಅದಕ್ಕೆ ಅದಕ್ಕೆ ಆಯಿಲ್ಗಳು ಡೆವಲಪ್ಮೆಂಟ್ ಹಾಂ ಸ್ವಲ್ಪ ಡೆವಲಪ್ ಮಾಡಕ ಆಮೇಲೆ ಗೊಬ್ಬರಗಳು ಕೊಟ್ಕೊಂಡು ಹೋಗ್ತಾ ಇದೀನಿ ಇವಾಗ.
ಹ್ಮ್ ಹಾ, ಹ್ಯೂಮಿಕ್ ಆಸಿಡ್ ಆ ಥರದ್ದು. ಹಾ,
ಹ್ಮ್ ಟ್ವೆಲ್ ಸಿಕ್ಸ್ಟಿ ಕೊಟ್ರೆ Twelve sixty humic acid ಬಿಟ್ಟಿದ್ದೀರಿ.
ಗೊಬ್ಬರಗಳು ಅದೇಣ್ಣ ಯಾವುದು? Twelve sixty one. ಹಾಂ, Humic acid, ಶಕ್ತಿಮಾನ್, ಅದು ಅಮೈನೋ ಆಸಿಡ್ಸ್ ಮತ್ತೆ ಇದು.
ಆಮೇಲೆ ಶಕ್ತಿಮಾನ್ ಒಂದ್ ಸಾರಿ ಕೊಟ್ಟಿದ್ದೀನಿ. ಹ್ಮ್ ಅದು ಕೊಟ್ಟಿದ್ದೀರಿ.
ಹಾಂ,
ಈಗ ತರ್ಟೀನ್ ಫಾರ್ಟೀನ್ ತರ್ಟೀನ್ ಅಂತ ಮೊನ್ನೆ ಕೊಟ್ಟಿರೋದು. ಇದರಲ್ಲೇ ಬೆಳೆನ ಅಂತ ಪ್ಲಾನಿಂಗ್.
ಅದು ಈ ತರ ಸ್ಟ್ರಕ್ಚರ್.
ಹ್ಮ್ ಸೊರೆ ಗಿಡ ಅಲ್ಲಿ ಸೊರೆ ಮಾಡಿ ಮಾಡಿದ್ರಲ್ಲ ಆ ತರ ಸೊರೆ ಗಿಡ ಮಾಡ್ತೀನಿ ನೆಕ್ಸ್ಟ್ ಇದ್ರೆ.
ಹಾ, ಒಟ್ನಲ್ಲಿ ಈ ತರ ಸ್ಟ್ರಕ್ಚರ್ ಮಾಡ್ಕೊಂಡ್ಬಿಟ್ರೆ ವರ್ಷ ಪೂರ್ತಿ ಒಂದು ಕಂಪ್ಲೀಟ್ ಆಗಿ ಒಂದು ಮೂರು ಬೆಳೆ ನೆಮ್ಮದಿಯಾಗಿ ತಗೊಬೋದು.
ಹ್ಮ್ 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 ಒಂದ್ ವರ್ಷ ಇರ್ತದೆ. ಹ್ಮ್ ಮೂರ್ ಬೆಳೆ ತಗೋಬೋದು. ಈಗ ಇದು ಮೂರ್ ತಿಂಗಳ ತಳಗೆ ಹೀರೆ ಗಿಡ ಮುಗ್ದೋಗ್ತದೆ.
ಹಾ
ಅದಾದ್ಮೇಲೆ ಇದನ್ನ ಗಿಡ ಕಟಾವ್ ಮಾಡಿ ಬಿಟ್ಬಿಟ್ಟು ಔಷಧಿ ಸ್ವಲ್ಪ ಸ್ಪ್ರೇ ಮಾಡ್ಬಿಟ್ಟು ಇದಕ್ಕೆ ಇದು ಇದು ಹರಡ್ತದೆ ಗಿಡ ಪೂರ್ತಿ ಸಪ್ರ ಆಗ್ತದೆ.
ಹಾ
ಆಮೇಲೆ ಆಗಲ್ ಗಿಡ ಇದು ಮುಗಿಯೋಷ್ಟ್ರೊಳಗೆ ಆರು ತಿಂಗಳಾಗ್ತದೆ.
ಹಾ ಹ್ಮ್ ನಿಮ್ಮ ಊರಣ್ಣ?
ಆರು ತಿಂಗಳು ರಘು ಅಂದ್ಬಿಟ್ಟು ರಘು ತುರುಣ್ಸಿ ತುರುಣ್ಸಿ.
ನಿಮ್ ನಿಮ್ಮ ಊರು ತುರುಣ್ಸಿ, ಮಾಸ್ತಿ ಹೋಬ್ಳಿ.
ಹ್ಮ್ ಹಾ ಮಾಲೂರು ತಾಲೂಕು, ಮಾಲೂರು ಡಿಸ್ಟ್ರಿಕ್ಟ್.
ಹಾ ಅಣ್ಣ, ಎಲ್ಲಾ ತೋಟಗಳಲ್ಲೂ ಬಳ್ಳಿ ಜಾತಿ ಬೆಳೆಗಳನ್ನ ಉಣ್ತಾರೆ. ಉಣೋದು ಬರೀ ಬರೀ ಸಿಂಗಲ್ ಒಂದು ಒಂದು ಬೆಳೆ ಮಾತ್ರ ಮಾಡ್ತಾರೆ.
ಹ್ಮ್
ನೀವು ನೋಡಿದ್ರೆ ಡಿಫ್ರೆಂಟ್ ಆಗಿ ಇಲ್ಲಿ ನೋಡಿದ್ರೆ ಹಾಗಲಕಾಯಿ ಗಿಡ ಐತೆ, ಇಲ್ಲಿ ನೋಡಿದ್ರೆ ಹೀರೆಕಾಯಿ ಗಿಡ ಐತೆ. ಏನಿದ್ರ ಗುಟ್ಟು?
ಅದೇ ಹೀರೆಕಾಯಿ ಜಲ್ದಿ ಮುಗ್ದೋಗ್ತದೆ.
ಹ್ಮ್
ನಲ್ವತ್ತೈದು ಐವತ್ತು ದಿನಕ್ಕೆ ಇಲ್ಲ ಅಂದ್ರೆ ಒಂದ್ ಎರಡು ತಿಂಗಳ ಮೂರ್ ತಿಂಗಳ ತನಕ ಮುಗ್ದೋಗ್ತದೆ.
ಹಾ
ಆಮೇಲೆ ಅಷ್ಟರೊಳಗೆ ಇದು ಬಳ್ಳಿ ಕಟ್ ಮಾಡಿ ಎಲ್ಲ ಮೇಲೆ ಬಿಟ್ಟಿರ್ತೀರಲ್ಲ ಟಾಪಲ್ಲಿ ಹರಡೋದಕ್ಕ, ಇದು ಆಮೇಲೆ ಇದೆಲ್ಲ ಮುಗಿಯೋಷ್ಟ್ರೊಳಗೆ ಇದು ಸ್ಟಾರ್ಟ್ ಆಗ್ತದೆ ಹೀರೆ ಹಾಗಲಕಾಯಿ.
ಹಾ ಹಾ ಹಾ
ಅದು ಆರು ತಿಂಗಳ ರೆಡಿ ಮಾಡ್ಕೊಂಡು ಹೋಗಿ ಕೊಯ್ಕೊಂಡು ಹೋಗ್ಬಿಡೋದನ್ನ ಅದನ್ನ.
ಕೊಯ್ತದೆ. ಅಂದ್ರೆ ನಿಮ್ಮ ಐಡಿಯಾ ಬಲ್ ಚೆನ್ನಾಗಿದೆ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಈ ಎರಡು ಬೆಳೆನೂ ಹಂಗೆ ಇದು ಸ್ಟಾಪ್ ಆಗಿದ ತಕ್ಷಣ ಅದು ಸ್ಟಾರ್ಟ್ ಆಗೋತದೆ.
ಹಾ ಇದು ಈಗ ಏಳು ಕೊಯ್ಲು ಆಯ್ತಿದೆ ಈಗ.
ಇವಾಗ ಇದು ಇನ್ನೇನು, ಇದು ಹಾಗಲಕಾಯಿ ಇನ್ನೇನು ಶಾಂಪಲ್ ಬಂದ್ಬಿಟ್ಟಂಗಿದೆ ನೋಡಿ.
ಇದು ಅದು ಶಾಂಪಲ್ ಬಂದ್ಬಿಟ್ಟೈತೆ.
ಇಲ್ಲೇ ಕಾಯಿಗೆ ಆಲ್ರೆಡಿ.
ಈಗ ಹತ್ತಡಿ ಹಾಗಲಕಾಯಿಗೆ ಹತ್ತಡಿ ಮಾಡೇಬೇಕು.
ಹಾ,
ಹ್ಮ್ ಹಾಗಲಕಾಯಿ ಹತ್ತಡಿ ಮಾಡೇಬೇಕು. ಅದರಿಂದ ವೇಸ್ಟ್ ಜಾಗ ಅಂದ್ಬಿಟ್ಟು.
ಇವಾಗ ಅದು ಇನ್ನೇನು ಶಾಂಪಲ್ ಸ್ಟೇಜ್ ಬಂದ್ಬಿಟ್ಟೈತೆ ಅಣ್ಣ.
ಹ್ಮ್ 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 ವೇಸ್ಟೇಜ್.
ಸಾಲಿಂದ ಸಾಲಿಗೆ ಅಂತರ ಎಷ್ಟು ಕೊಟ್ಟಿದ್ದೀರಣ್ಣ?
ಅದೇ ಐದೂವರೆ ಅಡಿ ಐತೆ, ಐದೂವರೆ ಅಡಿ.
ಅಂದ್ರೆ ಈಗ ಪೂರ್ತಿ
ಆಗಲ ಆಗಲ ಗಿಡನಿಂದ ಆಗಲ ಗಿಡ ಹನ್ನೊಂದು ಅಡಿ ಬರ್ತದೆ.
ಹನ್ನೊಂದು ಅಡಿ,
ಹೀರೆ ಗಿಡನಿಂದ ಹೀರೆ ಗಿಡ ಅದು ಹನ್ನೊಂದು ಅಡಿ ಬರ್ತದೆ.
ಹನ್ನೊಂದು ಅಡಿ.
ಹ್ಮ್
ಅಣ್ಣ ಕಾಯಿಗಳು ಕೊಯ್ತಾ ಇದೀರ ಅಣ್ಣ.
ಹಾ ಕೊಯ್ತಾ ಇದೆ.
ಇವಾಗ ಬೆಲೆಗಳು ಏನಿದೆ ಅಣ್ಣ ಒಂದು ಹೀರೆಕಾಯಿ?
ಈಗ ಇಪ್ಪತ್ಮೂರು ರೂಪಾಯಿ ಆಗ್ತದೆ ಅಣ್ಣ.
ಇಪ್ಪತ್ಮೂರು ರೂಪಾಯಿ.
ಹ್ಮ್ ಕಂಪ್ನಿಗೆ ನಿಂಜಾ ಕಟ್ಟಕ್ಕೆ ಆಗ್ತದೆ.
ಕಂಪ್ನಿ ಕೊಡ್ತೀರಾ? ಯಾವ ಕಂಪ್ನಿಗಣ್ಣ? ನಿಂಜಾ ಕಾರ್ಟ್. ಯಾಕಣ್ಣ ಮಾರ್ಕೆಟ್ ಕೊಡಲ್ವಾ?
ಇಲ್ಲ ಇಲ್ಲ ಮಾರ್ಕೆಟ್ ಕಡಿಮೆ ಐತೆ, ಹದಿನೇಳು ಹದಿನೆಂಟು ರೂಪಾಯಿ ತೋರ್ತಾ ಇದೆ.
ಹಾ
ಅದಕ್ಕೆ ಹೋದ್ರ ಹೋಗ್ಲಿ ಗ್ರೇಡಿಂಗ್ ಅನ್ಬಿಟ್ಟು ಕಂಪ್ನಿ ಮಾಲೂರು ಬೇಜಾನ್ ಐತಲ್ಲ ಅಲ್ಲಿ ಕಂಪ್ನಿಗೆ ಕೊಡ್ತಾ ಇದೆ.
ಹಾ ಹಾ ಸರಿ ಅಣ್ಣ, ಈಗ ಒಂದು ವಿಚಾರಕ್ಕೆ ಬರೋಣ. ಈಗ ಸಾಲಿ ಒಂದು ಹೀರೆ ಇದ್ದ ಹೀರೆ ಸಾಲಿಂದ ಹೀರೆ ಸಾಲಿಗೆ ಲೆಕ್ಕ ಹಾಕೊಳ್ಳೋದ್ರೆ ಹನ್ನೊಂದು ಅಡಿ, ಆಗಲದಿಂದ ಆಗಲಕ್ಕೆ ಹನ್ನೊಂದು ಅಡಿ ಬರ್ತದೆ.
ಹಾ ಹನ್ನೊಂದು ಅಡಿ ಐತೆ. ಹಾ ಹನ್ನೊಂದು ಅಡಿ ಐತೆ.
ಈಗ ಹೀರೆಕಾಯಿ ಸಸಿಯಿಂದ ಸಸಿಗೆ ಅಂತರ ಎಷ್ಟು ಕೊಟ್ಟಿದ್ದೀರಾ?
ಹ್ಮ್ ಮೂರು ಅಡಿ, ಮೂರು ಕಾಲು ಅಡಿ, ಒಂದ್ ಮೀಟ್ರ್.
ಒಂದ್ ಮೀಟರ್ ಕೊಟ್ಟಿದ್ದೀರಾ?
ಹ್ಮ್ ಒಂದ್ ಮೀಟ್ರ್ ಕೊಟ್ಟಿದ್ದೀನಿ.
ಒಂದ್ ಮೀಟರ್ ಅಂತರ ಕೊಟ್ಟಿದ್ದೀರಾ.
ಹ್ಮ್ ಹ್ಮ್ ಇದು ಅಷ್ಟೇ, ಅದು ಅಷ್ಟೇ.
ಸ್ನೇಹಿತರೆ ಗಮನಿಸ್ರೆ ಇಲ್ಲಿ ಆ ಹೀರೆಕಾಯಿ ಗಿಡ ಬಂದು ಸಸಿಯಿಂದ ಸಸಿಗೆ ಅಂತರ ಬಂದು ಒಂದ್ ಮೀಟರ್ ಅಂದ್ರೆ ಮೂರು ಕಾಲು ಅಡಿ ಅಷ್ಟು ಕೊಟ್ಟಿರ್ತಾರೆ.
ಆಗಲಿ ಆಗಲಿಂದ ಆಗಲಿ.
ಮತ್ತೆ ಹಾಗಲಕಾಯಿ ಗಿಡಗಳನ್ನ ಅಷ್ಟೇ ನೋಡಿ, ಸಸಿಯಿಂದ ಸಸಿಗೆ ಐದು ಒಂದು ಮೂರು ಕಾಲು ಅಡಿ.
ಹ್ಮ್ ಹಾ ಅದು ಮೂರು ಅಡಿ ಸೇಮ್ ಮೂರು ಕಾಲಡಿ ಒಂದ್ ಮೀಟ್ರಿಗೆ ಒಂದು.
ಎರಡು ವೆರೈಟಿಗಳು.
ಅಣ್ಣ ಈಗ ಈಗ ಇದೆಲ್ಲ ಆಯ್ತು.
ಹ್ಮ್
ಇನ್ನು ಮುಖ್ಯವಾಗಿ ತಳಿಗಳ ವಿಚಾರಕ್ಕೆ ಬರೋಣ.
ಹ್ಮ್ ಪಾಲಿ ಪಾಲಿ ಅಯ್ಯೋ ನಾವಿ ನಾವಿ ಹ್ಮ್ ನಾವಿ ಎಫ್ ಅದು.
ಹೀರೆಕಾಯಿ ತಳಿ ಯಾವ್ದಣ್ಣ? ಹೀರೆಕಾಯಿದು ನಾವಿ ಎಫ್ ಒನ್ ಎಷ್ಟು ಎಷ್ಟು ಅವ್ರದ್ದು?
ಹ್ಮ್ ಈಸ್ಟ್ ವೆಸ್ಟ್ ಅರ್ಧ ಅದನ್ನು.
ಇದು ಹಾಗಲಕಾಯಿ ಪಾಲಿ, ಅದು East West company ಅವ್ರದ್ದು.
ಅದು ಪಾಲಿನೇ ಪಾಲಿ, ಅದು ಈಸ್ಟ್ west East west ಅದೇ.
ಸೊ ಸ್ನೇಹಿತರೆ ನೋಡೋದ್ರಲ್ವಾ, ಇದು ಬಂದು ಈಸ್ಟ್ ವೆಸ್ಟ್ ಕಂಪ್ನಿ ನಾವಿ ಎಫ್ ಒನ್, ಅದು ಬಂದು ಪಾಲಿ ಎಫ್ ಒನ್.
ಹ್ಮ್ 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 ಹ್ಮ್
ಅಣ್ಣ, ಈಗ ಒಟ್ಟಾರೆ ಈ ಒಂದು ವಿಸ್ತೀರ್ಣಕ್ಕೆ ನೀವು ಇಲ್ಲಿ ತನಕ ಒಂದ್ ಎಷ್ಟು ಖರ್ಚು ಮಾಡಿರ್ಬೋದು, ಒಂದ್ ಅಂದಾಜು ಹೇಳಕ್ಕಾಗುತ್ತಾ?
ಹ್ಮ್ ಹ್ಮ್ ಒಂದು ಅರವತ್ತು ಸಾವಿರ ಮಾಡಿದ್ವಿ ಎರಡು ಎರಡು ಇದ್ರಿಗೂ ಸೇರಿ ಎರಡು ಬೆಳೆ.
ಒಂದ್ ಅರವತ್ತು ಸಾವಿರ. ಕಡ್ಡಿಗಳು ಎಲ್ಲ ಹೊಸದ ಅಣ್ಣ?
ಹಾ ಇಲ್ಲ ಇಲ್ಲ ಹಳೇದೆ, ಮನೆ ಮನೆ ಮೊದಲ್ದೇ ಇತ್ತು.
ಕಡ್ಡಿ ಹಳೇದು, ಕಡ್ಡಿ ಬಿಟ್ಟು ಇನ್ನು ಉಳಿದಿದ್ದು ಸ್ಟ್ರಕ್ಚರು ಸ್ಟ್ರಕ್ಚರ್ ಎಲ್ಲ ನೋಡೋದಾದ್ರೆ ಮೇಲೆ ಎಲ್ಲ ಬಂದು ಎಲ್ಲ ಪ್ಲಾಸ್ಟಿಕ್.
ಹ್ಮ್ ಹಾ ಮಾಡಿದ್ರಲ್ಲೇ ಇದು ಮಾಡಿದಿರಿ ಬಂದೋಬಸ್ತ್. ಕಂಬಿ ಹಾಕಿದಿರಿ ಇದಕ್ಕ, ಅಡ್ಡ ಕಂಬಿ ಹಾಕಿದಿರಿ.
ಹಾ,
ಉದ್ದ ನೋಡಿ ಇದು ಪ್ಲಾಸ್ಟಿಕ್ ಅದು ಒಂಥರ, ಅದು ವೈರ್ ತರನೇ ಕಂಬಿ ತರನೇ ಬರ್ತದೆ.
ಪ್ಲಾಸ್ಟಿಕ್ ವೈರ್ ಇದು ಹಸಿರದು
ಹ್ಮ್ ಅದು ನೆಕ್ಸ್ಟ್ ಇನ್ನೂ ಒಂದ್ ಬೆಳೆ ಇದ್ರಲ್ಲೇ ಬೆಳೆನ ಅಂತ ಪ್ಲಾನಿಂಗ್.
ಅದು. ಈ ತರ ಸ್ಟ್ರಕ್ಚರ್.
ಹ್ಮ್ ಸೊರೆ ಗಿಡ ಅಲ್ಲಿ ಸೊರೆ ಮಾಡಿ ಮಾಡಿದ್ರಲ್ಲ ಆ ತರ ಸೊರೆ ಗಿಡ ಮಾಡ್ತೀರಿ ನೆಕ್ಸ್ಟ್ ಇದ್ರೆ.
ಹಾ, ಒಟ್ನಲ್ಲಿ ಈ ತರ ಸ್ಟ್ರಕ್ಚರ್ ಮಾಡ್ಕೊಂಡ್ಬಿಟ್ರೆ ವರ್ಷ ಪೂರ್ತಿ ಒಂದು ಕಂಪ್ಲೀಟ್ ಆಗಿ ಒಂದು ಮೂರು ಬೆಳೆ ನೆಮ್ಮದಿಯಾಗಿ ತಗೊಬೋದು.
ಹ್ಮ್ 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 ಒಂದ್ ವರ್ಷ ಇರ್ತದೆ. ಹ್ಮ್ ಮೂರ್ ಬೆಳೆ ತಗೋಬೋದು. ಈಗ ಇದು ಮೂರ್ ತಿಂಗಳ ತಳಗೆ ಆ ಹೀರೆ ಗಿಡ ಮುಗ್ದೋಗ್ತದೆ.
ಹಾ
ಅದಾದ್ಮೇಲೆ ಇದನ್ನ ಗಿಡ ಕಟಾವ್ ಮಾಡಿ ಬಿಟ್ಬಿಟ್ಟು ಔಷಧಿ ಸ್ವಲ್ಪ ಸ್ಪ್ರೇ ಮಾಡ್ಬಿಟ್ಟು ಇದಕ್ಕೆ ಇದು ಇದು ಹರಡ್ತದೆ ಗಿಡ ಪೂರ್ತಿ ಸಪ್ರ ಆಗ್ತದೆ.
ಹಾ
ಆಮೇಲೆ ಆಗಲ್ ಗಿಡ ಇದು ಮುಗಿಯೋಷ್ಟ್ರೊಳಗೆ ಆರು ತಿಂಗಳಾಗ್ತದೆ.
ಹಾ ಹ್ಮ್ ಹ್ಮ್ ಮತ್ತೆ ಸೊರೆ ಗಿಡ, ಸೊರೆ ಗಿಡ ಬಂದು ಹನ್ನೊಂದು ಅಡಿಕ
ಆರು ತಿಂಗಳಾದ್ಮೇಲೆ ಎಲ್ಲ ಮುಗಿದಾದ್ಮೇಲೆ ಸೊರೆ ಗಿಡ ಅಂತದ್ದು ಮತ್ತೆ ನಾವು ಹಾ ಸೊರೆ ಗಿಡ ಹಾ ಹಾ ಅದು ದೂರ ದೂರ ಒಂದು ಸಾಲ್ ಬಿಟ್ಬಿಡ್ತೀರ ಆಗ
ಅದೇ.
ಸರ್, ಈಗ ಎರಡು ವೆರೈಟಿಗಳನ್ನು ಹಾಕಿದ್ರಲ್ವ, ಬಿ- ಇದು ಬಿತ್ತನೆ ಒಂದೇ ಸಲ ಮಾಡಿದ್ರೆ ಡಿಸ್ಟೆನ್ಸ್ ಏನಾದ್ರು
ಹ್ಮ್ ಮಾಡೋದು. ಹ್ಮ್ ಇಲ್ಲ ಇಲ್ಲ ಒಂದೇ ಸಾರಿ ಮಾಡಿದ್ದು, ಸ್ವಲ್ಪ ಲೇಟ್ ಮಾಡ್ಬೇಕಾಯ್ತು, ಅದೇ ಸ್ವಲ್ಪ ಅದು ಸ್ಲೋ ಆಗೋದು.
ಹ್ಮ್
ಎರಡು ಒಂದೇ ಸಾರಿ ಈ ಆಗಲ್ ಗಿಡ
ಯಾವ್ದು ಲೇಟ್ ಮಾಡಬೇಕಾಗಿತ್ತು ಅಂತ ನಿಮ್ಮ ಉದ್ದೇಶ ಸರ್?
ಆಗಲ್ಲ.
ಸ್ವಲ್ಪ ಒಂದ್ ಹದಿನೈದು ದಿವಸ ಲೇಟ್ ಮಾಡ್ಬೇಕಾಯ್ತು ನನ್ನ ಪ್ರಕಾರ.
ಹಾಂ ಹಾಂ
ಹ್ಮ್
ಒಂದೇ ಸಾರಿ ಮಾಡಿದ್ದೀರಿ ಅದು.
ಹಾಂ
ಈಗ ನೋಡಿ ಅದು ಶಾಂಪಲ್ ಆಯ್ತು, ಇದು ಏಳು ಕೊಯ್ಲು ಆಯ್ತು,
ಹ್ಮ್
ಹಾಂ.
ಈಗ ಅದು ಶಾಂಪಲ್ ಸ್ಟಾರ್ಟ್ ಆಗೈತೆ.
ಹ್ಮ್ ಅಣ್ಣ, ಒಟ್ಟಾರೆ ಈಗ ಈ ಈಗ ಹಾಗಲಕಾಯಿ ಬೆಲೆಗಳು ನೋಡೋದಾದ್ರೆ ಏನ್ ನಡೀತಾ ಇದೆ?
ಹ್ಮ್ ಅಂಬು ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಒಂದೇ ಸಿಂಗಲ್ ಬಿಟ್ಟಿರೋದ್ ಮೇಲೆ. ಹಾಗಲಕಾಯಿ ಈಗ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಅದು ಸೇಮ್ ರೇಟ್ ಐತೆ. ಎರಡು ಹಾಗಲ ಎರಡು ಹೀರೆಕಾಯಿ ಹಾಗಲಕಾಯಿ ಎರಡು ಒಂದೇ ಐತೆ.
ಸೇಮ್ ರೇಟ್ ಇದೆ.
ಈ ಸಾರಿ ಸಾಲದು ಐವತ್ತು ರೂಪಾಯಿ ಮಾರ್ಬೇಕಾಯ್ತು.
ರೈತರು
ಈ ಸಾರಿ ಏನು ಹಾಗಲಕಾಯಿ ಮಾರಿಲ್ಲ.
ಬೇಸಿಗೆದಲ್ಲಿ ಲಾಸ್ಟ್ ಇಯರ್ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಇತ್ತು, ಈಗ ಈ ಸರ್ತಿ ಡೌನ್ ಇದೆ ಅಣ್ಣ.
ಹ್ಮ್ ಮಾರ್ತು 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 ಮಾರ್ತು. ಹ್ಮ್ ಹ್ಮ್
ಇನ್ನೊಂದ್ ಏನಂತ ಹೇಳಿದ್ರೆ, ಈಗ ಗಮನಿಸೋದಾದ್ರೆ ಇದರಲ್ಲಿ ಬಂದು ನೀವು ಒಂದು ದುಡ್ಡು ಉಳಿತಾಯನೂ ಮಾಡ್ತಾ ಇದ್ದೀರಾ, ಜೊತೆನಲ್ಲಿ ಬಂದು ಕ್ರಾಪ್ ಅಲ್ಲೂ ಒಂದ್ ಸ್ವಲ್ಪ ಉಳಿತಾಯ ಮಾಡ್ತಾ ಇದ್ದೀರಾ.
ಹ್ಮ್ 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 ಅದೇ ಈಗ ಮೂರ್ ಪ್ಯಾಕೆಟ್ ಆಗ ಹೀರೆ ಗಿಡ ಊತಿದ್ದೀರಿ, ಆಗಲ್ ಗಿಡ ಎರಡೇ ಪ್ಯಾಕೆಟ್ ಊತಿರೋದು, ಎರಡು ಪ್ಯಾಕೆಟ್.
ಹ್ಮ್ ಹ್ಮ್ ಹಾ
ಇದು ಎರಡು ಪ್ಯಾಕೆಟ್ ಅಲ್ಲೇ ಕರೆಕ್ಟ್ ಆಗಿ ಬೆಳೆ ಆಗ್ಬಿಟ್ರೆ ಇದು ನಮ್ಗೆ ಇವಾಗ ಹೀರೆ ಗಿಡ ಮುಗಿದ್ಮೇಲೆ ಇದೇ ಐನೂರು ಆರ್ನೂರು ಕೆಜಿ ಮಾಡ್ಬೋದು.
ಒಂದು ಒಂದು ಕೊಯ್ಲು,
ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಒಂದು ಟನ್ನೇ ಬೆಡ್ಕೊಂಡ್ ಮಾಡ್ಬೋದು. ಇದು ಪಾಲಿ ವಿಪರೀತ ಕಾಯಿ ಲಾಂಗ್ ಬರ್ತದೆ, ಕಾಯಿ ಸೈಜ್ ಬರ್ತದೆ.
ಒಂದು ಕಟಾವ್ಗೆ. ಹಾ,
ಮಾರ್ಕೆಟಿಂಗ್ ಅಲ್ಲಿ ಒಂದ್ ಎರಡು ರೂಪಾಯಿ ಕಡಿಮೆ ಆದ್ರೂ ನಮ್ಗೆ ಈಲ್ಡ್ ಈಲ್ಡ್ ಜಾಸ್ತಿ ಬರ್ತದೆ ಅಂತ ನಾನು ಹಾಕಿರೋದು ಅಷ್ಟೇ.
ಈಗ ಮೊದಲನೇ ವಿಚಾರ ಹೇಳೋದಾದ್ರೆ, ಇವಾಗ ಪ್ರಗತಿ ಅಭಿಷೇಕ್ ಇದೆಲ್ಲ ಬಂದ್ಮೇಲೆ ಅವ್ರ ಕಂಪ್ನಿದೆ ಈ ಪಾಲಿ ಅನ್ನೋದನ್ನ ಬೆಳೆಯೋದು ಬಿಟ್ಬಿಟ್ಟಿದ್ರು.
ಹ್ಮ್ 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 ನಾನು ಪ್ರಗತಿ ಆಗ್ತಾ ಇದ್ ಮೊದ್ಲೆಲ್ಲ.
ಬಟ್ ನಾ ಸುಮಾರು ಜಾಗದಲ್ಲಿ ನೋಡಿದೀನಿ, ಈಗೆಲ್ಲ ಪ್ರಗತಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್
ನೀವು ಪಾಲಿ ಮಾಡಿದೀರಲ್ವಾ, ಈಲ್ಡ್ ವೈಸ್ ತುಂಬಾ ಚೆನ್ನಾಗಿದೆ.
ಹ್ಮ್ ಚೆನ್ನಾಗ್ ಬರ್ತದೆ ಸರ್.
ಹ್ಮ್ ಹ್ಮ್
ನಾನು ನನ್ನ ಫ್ರೆಂಡ್ಗೂ ಒಬ್ರು ಕೊಡ್ಸ್ಕೊಟ್ಟಿದ್ದೆ, ಅವನ್ ತೋಟದಲ್ಲಿ ನೋಡೇ ನಾನು ತಗೊಂಡಿದ್ದೆ. ಅಂದ್ರೆ ಮಾರ್ಕೆಟಿಂಗ್ ಸ್ವಲ್ಪ ಒಂದ್ ಎರಡು ರೂಪಾಯಿ ಕಡಿಮೆ ಕಡಿಮೆ ಆದ್ರೂ ಈಲ್ಡ್ ಜಾಸ್ತಿ ಬರ್ತದೆ ನಮ್ ತಗ.
ಹ್ಮ್ ನಾ ಪರವಾಗಿಲ್ಲ ಅಣ್ಣ.
ಹಾ ಬೆಳೆ ಬೆಳೆ ಜಾಸ್ತಿ ಆಗ್ತದೆ.
ಈಗ ಅದು ಅದು ನಾನೂರು ಕೆಜಿ ಕೊಯ್ಯೋ ಜಾಗದಲ್ಲಿ ಇದು ಐನೂರು ಕೆಜಿ ಕೊಯ್ತದೆ.
ಹ್ಮ್ ಹ್ಮ್ ಅಷ್ಟೇ. ಇದೊಂದು ನೂರು ಕೆಜಿ ಎಕ್ಸ್ಟ್ರಾ ಬಂತಂದ್ರೆ ಅಲ್ಲಿಂದ ಅಲ್ಲೇ ಇರ್ತದೆ.
ಖಂಡಿತ ಅಣ್ಣ, ಇದೊಂದು ಒಳ್ಳೆ ಮಾಹಿತಿನೇ.
ಹ್ಮ್ ಅದರಿಂದ ಈಗ ಪ್ರಗತಿನಲ್ಲಿ ಈಗ ಇತ್ತೀಚೆಗೆ ಸ್ವಲ್ಪ ಡೈನಿ ಅದು ರೋಗ ಅದು ಸ್ವಲ್ಪ ಜಾಸ್ತಿ ಐತೆ.
ಡೌನಿ ಮಿಲ್ಡು. ಹಾ ಹಾ
ಅದನ್ನ ನಿಂಗೆ ನೋಡೋಣ ಅಂತ ಚೇಂಜ್ ಮಾಡಿದ್ದೀರಿ ಅಷ್ಟೇ ಈ ಸಾರಿ.
ಈಗ ಹೀರೆಕಾಯಿ ಶಾಂಪಲ್ ಸ್ಟಾರ್ಟ್ ಆಗಿದೆ, ಎಷ್ಟು ದಿನಕ್ಕಾಗಿದೆ?
ಅದು ಇಪ್ಪತ್ತು ದಿವಸ ಮೇಲೆ ಆಗೋಯ್ತು ಸ್ಟಾರ್ಟ್ ಆಗಿ, ಇಪ್ಪತ್ತು ದಿವಸಕ್ಕೆ ಅದು ನಲ್ವತ್ತು ದಿನಕ್ಕೆ ಸ್ಟಾಂಪಲ್ ಆಯ್ತು.
ಹಾ, ಅಂದ್ರೆ ಅಲ್ಲ, ಒಟ್ಟಾರೆ ಒಟ್ಟಾರೆ ಶಾಂಪಲ್ ಸ್ಟಾರ್ಟ್ ಆಗೋದಕ್ಕೆ ನಲ್ವತ್ತು ದಿನಕ್ಕೆ ಶಾಂಪಲ್ ಆಗೋಯ್ತು.
ಹ್ಮ್ ಈಗ ಎರಡು ತಿಂಗಳ ಮೇಲೆ ಐದು ದಿವಸ ಆಗೈತೆ ಬೆಳೆ.
ಹ್ಮ್ ಖಂಡಿತ ಅಣ್ಣ. ಈಗ ಸ್ವಲ್ಪ ಡೌನಿ ಸ್ಪಾಟ್ಸ್ ಎಲ್ಲ ಕಾಣಿಸ್ತಾ ಇದೆ ಇದ್ರ ಮೇಲೆ, ಎಲೆಗಳ ಮೇಲೆ ಕಂಟ್ರೋಲ್ ಆಗ್ಬಿಟ್ಟಿದೆ ಈ ತರ.
ಹ್ಮ್ ಹ್ಮ್ ಕಾಣಿಸ್ತಾ ಐತೆ ಸ್ವಲ್ಪ. ಹ್ಮ್ ಹ್ಮ್ ನಿನ್ನೆ ನಿನ್ನೆ ಕವಾಚು.
ಸ್ನೇಹಿತರೆ, ಸ್ಪ್ರೇ ಮಾಡಿದ್ಮೇಲೆ ನೋಡಿ ಈ ತರ ಒಂಥರ ಇದಾಗ್ಬಿಡ್ಬೇಕು, ತರಗ್ ಬಂದ್ಬಿಡ್ಬೇಕು.
ಹ್ಞೂ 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 ಮಾಡಿದ್ವಿ.
ಇದು ಅದೇ ರೀತಿ ಅರ್ಶ ಹಳದಿ ಬಣ್ಣದಲ್ಲೇ ಇತ್ತು ಅಂತ ಹೇಳಿದ್ರೆ ಸ್ಪ್ರೆಡ್ ಆಗೋದಕ್ಕೆ ಇನ್ನ ರನ್ನಿಂಗ್ ಅಲ್ಲಿ ಇರ್ತದೆ.
ಹ್ಞೂ ನೆನ್ನೆಲ್ ಮೊನ್ನೆ ಮಾಡಿದ್ದು ಸರ್, ನೆನ್ನೆಲ್ ಮನೆ ನೋಡಿದೆ ಈಗ ಎಲ್ಲ ನೆನ್ನೆಲ್ ಮನೆ.
ಹ್ಮ್ ನೋಡಿ ಅದೆಲ್ಲ ಈಗ ಇದು ಬರ್ನ್ ಆಗೋಗ್ಬಿಟ್ಟಿದೆ ಅಣ್ಣ.
ಹ್ಞೂ
ಒಟ್ಟಾರೆ ಇವಾಗ ಈ ಒಂದು ಬೆಳೆಗೆ ನೀವು ಸ್ಪ್ರೇಗಳು ಬಂದ್ರೆ ಎಷ್ಟು ದಿನಕ್ಕೊಂದ್ಸಲಿ ಮಾಡ್ತೀವಿ?
ಹ್ಞೂ ವಾರಕ್ಕೊಂದು ಸಾರಿನೇ ಮಾಡಿ ಸರ್. ಹ್ಞೂ ವಾರಕ್ಕೊಂದು ಸಾರಿ.
ವಾರಕ್ಕೊಂದ್ಸಲಿ ಸ್ಪ್ರೇ ಮಾಡ್ತೀವಿ. ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ವಾರಕ್ಕೊಂದ್ಸಲಿ ಗೊಬ್ಬರ ಕೊಡ್ತೀರ.
ಅದು ವಾರಕ್ಕೊಂದು ಸಾರಿನೇ ಕೊಡ್ತಾ ಇರೋದು. ಒಂದು ಸಾರಿ ಕೊಡ್ತಾ ಇದ್ದೀರಿ.
ಮತ್ತೆ ಲ್ಯಾಂಡ್ ಪ್ರಿಪ್ರೇಷನ್ ಮಾಡೋ ಟೈಮಲ್ಲಿ ಏನೇನು ಕೊಟ್ಟಿರ್ತೀರಾ ಇದಕ್ಕೆ ಈ ಬೆಳೆ?
ಹ್ಞೂ ಇದಕ್ಕೆ ಆರು ಲೋಡ್ ನಾಟಿ ಗೊಬ್ಬರ ಹೊಡೆದಿದೆ ಸರ್.
ಆರು ಲೋಡು ಟ್ಯಾಕ್ಟ್ರಿ ಲೋಡು.
ಹ್ಞೂ ಆರು. ಹ್ಞೂ ಟ್ಯಾಕ್ಟ್ರಿ ಲೋಡ್.
ಆಮೇಲೆ ಸರ್?
ಆಮೇಲೆ ಡಿ ಎ ಪಿ ಹತ್ತೊಂಬತ್ತು ಹತ್ತೊಂಬತ್ತು ಹದಿನೇಳು ಹದಿನೇಳು ಮೂರು ಮಿಕ್ಸ್ ಮಾಡಿ ಮೂರು ಮೂಟೆ ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ ಬೆಡ್ಗಳು ಕೊಟ್ಟಿರೋದು.
ಹ್ಞೂ ಬೆಡ್ಡಲ್ಲ ಚೆಲ್ಬಿಟ್ಟು ಬೆಡ್ ಹೊಡ್ಸ್ಬಿಟ್ಟಿರೋದು, ಬೈಲೆಲ್ಲ ಚೆಲ್ಬಿಟ್ಟು ಬೆಡ್ ಹೊಡ್ಸ್ಬಿಟ್ಟಿರೋದು.
ಹಾಂ, ಬಯಲಿಗೆ ಚೆಲ್ಬಿಟ್ಟು ಬೆಡ್ ಹೊಡಿಸ್ಬಿಟ್ಟಿದ್ದೀರಾ.
ಹ್ಞೂ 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 ಒಂದು ಸಾರಿ ಕೊಡ್ತಾ ಇರ್ತೀವಿ.
ಸೊ ಇದೆಲ್ಲ ಆಯಿತು. ಈಗ ಡ್ರಿಪ್ ಗೊಬ್ಬರಗಳು ಬಂದು ವಾರಕ್ಕೊಂದ್ಸಲ ಕೊಡ್ತೀರಾ. ಯಾವ್ದು ಗೊಬ್ಬರ ಬಳಕೆ ಮಾಡಿದ್ದೀರಾ?
ಅದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಈ ಡ್ರಿಂಚಿಂಗ್ ಮಾಡಿಸ್ಕೊಂಡ್ರಿ ಸ್ವಲ್ಪ.
ಹ್ಞೂ ಹ್ಞೂ
ಈಗ ಸ್ಟಾರ್ಟಿಂಗ್ ಡೆವಲಪ್ಮೆಂಟ್ಗೆ ಬೇರೆ ರೂಟ್ ಬೇರೆ ಅದಕ್ಕೆ ಅದಕ್ಕೆ ಆಯಿಲ್ಗಳು ಡೆವಲಪ್ಮೆಂಟ್ ಹಾಂ ಸ್ವಲ್ಪ ಡೆವಲಪ್ ಮಾಡಾಗ ಆಮೇಲೆ ಗೊಬ್ಬರಗಳು ಕೊಟ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ.
ಹ್ಞೂ ಹಾಂ, ಹ್ಯೂಮಿಕ್ ಆಸಿಡ್ ಆ ಥರದ್ದು. ಹಾಂ,
ಹ್ಞೂ ಟ್ವೆಲ್ ಸಿಕ್ಸ್ಟಿ ಕೊಟ್ಟರೆ Twelve sixty humic acid ಬಿಟ್ಟಿದ್ದೀರಿ.
ಗೊಬ್ಬರಗಳು ಅದೇಣ್ಣ ಯಾವುದು? Twelve sixty one. ಹಾಂ, ಹ್ಯೂಮಿಕ್ ಆಸಿಡ್, ಶಕ್ತಿಮಾನ್, ಅದು ಅಮೈನೋ ಆಸಿಡ್ಸು ಮತ್ತು ಇದು.
ಆಮೇಲೆ ಶಕ್ತಿಮಾನ್ ಒಂದು ಸಾರಿ ಕೊಟ್ಟಿದ್ದೀನಿ. ಹ್ಞೂ ಅದು ಕೊಟ್ಟಿದ್ದೀರಿ.
ಹಾಂ,
ಈಗ ತರ್ಟೀನ್ ಫಾರ್ಟೀನ್ ತರ್ಟೀನ್ ಅಂತ ಮೊನ್ನೆ ಕೊಟ್ಟಿರೋದು.
ತರ್ಟೀನ್ ಫಾರ್ಟಿ ತರ್ಟೀನ್.
ಹಾಂ ಎರಡು ಅದರಲ್ಲಿ ಸೈಜ್ ಬರೋಕೆ ಲಾ ಬರ್ತದಂತ.
ಹ್ಞೂ ಹ್ಞೂ ಮತ್ತೆ ಅಣ್ಣ ಮುಖ್ಯ ಮುಖ್ಯವಾಗಿ ಏನಂತ ಹೇಳಿದ್ರೆ ಇದರಲ್ಲಿ ಬಂದು ಕಾಯಿ ಡ್ರಾಪ್ ಆಗುತ್ತೆ ನೋಡಿ, ಈ ತರ ಈ ತರ ಒಣಗೋಗುತ್ತೆ.
ಈಗ ಸಿ ಎನ್ ಬರೋನ್ ಬಿಡಬೇಕು. ಹ್ಞೂ ಜಾಸ್ತಿ ಡ್ರಾಪ್ ಆಗ್ತದೆ ಸರ್ ಈ ಸಾರಿನೇ. ಅದು ಪ್ರಾಬ್ಲಮ್ ಏನು ಅನ್ನೋದು ಬಿಸಿಗೆ ಅನ್ನೋದು ಗೊತ್ತಿಲ್ಲ, ಏನು ಅನ್ನೋದು ಗೊತ್ತಿಲ್ಲ.
ಹ್ಮ್
ಈ ಸಾರಿ ಜಾಸ್ತಿ ಡ್ರಾಪ್ ಆಗ್ತಾ ಇದೆ. ನಮ್ಮ ಲೆಕ್ಕಕ್ಕೆ ಐನೂರು ಆರ್ನೂರು ಕೆ ಜಿಗೆ ಮೇಲೆ ಬರ್ಬೇಕಾಯ್ತು, ಈಗ ನಾನೂರು ಕೆ ಜಿಗೆ ಈಗ ರೀಚ್ ಆಗೈತೆ.
ಸೊ
ನಾನೂರು ಹ್ಞೂ ರೀಚ್ ಆಗೈತೆ.
ನಾನ್ನೂರು ಕೆ ಜಿಗೆ ಆಗಿದೆ. ಈಗ ಇದನ್ನ ಹತೋಟಿಗೆ ತಗೊಂಬರೋದಕ್ಕೆ ಏನು ಪ್ಲಾನಿಂಗ್ ಅಲ್ಲಿದ್ದೀರಾ?
ಅದೇ ಔಷಧಿಗಳು ಸ್ವಲ್ಪ ಸ್ಪ್ರೇ ಮಾಡ್ಬೇಕು ಸ್ಪ್ರೇ ಮಾಡಬೇಕು ಅದನ್ನ ಸ್ವಲ್ಪ ಕಿತ್ಕೊಂಡೋಗಿ ಔಷಧಿ ತೋರಿಸಿ ಪಿಂದೆ ಡ್ರಾಪ್ ಆಗದಿದ್ದಂಗೆ ಬಿಡ್ಬೇಕು, ಗೊಬ್ಬರ ಬಿಡಬೇಕು.
ಹ್ಮ್ ಗೊಬ್ಬರ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
ಖಂಡಿತ ಅಣ್ಣ, ಇದೊಂದು ಒಳ್ಳೆ ಇದಾಯ್ತು. ಮತ್ತೆ ಅಣ್ಣ ಈಗ ಇನ್ನೇನು ಇನ್ನೇನು ಇನ್ನೇನು
ಒನ್ ಮಿನಿಟ್, ಅದೇ ಈಗ ಮಿನಿಟ್ ಅಷ್ಟೇ.
ಹ್ಞೂ ಸರಿ ಸರಿ.
ನಾ ಸ್ಪ್ರೇ ಔಷಧಿ ಸಿಂಪಡಣೆ ವಿಚಾರಕ್ಕೆ ಬಂದಾಗ ಎರಡು ಬಳ್ಳಿ ಜಾತಿ ಬೆಳೆನೆ, ಎರಡಕ್ಕೂ ಒಂದೇ ರೀತಿ ಆ, ರೋಗಗಳು ಎಲ್ಲ ಬರ್ತದೆ.
ಹ್ಞೂ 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 ಹಾಂ ಎರಡಿಗೂ ಒಂದೇ ಒಡೆಯೋದು.
ಔಷಧಿ ಹೆಂಗ್ ಮಾಡ್ತೀರಾ?
ಎರಡಿಗೂ ಈಗ ಎರಡು ಇದರಲ್ಲೂ ವಿಪರೀತ ಟ್ರಿಪ್ಸ್ ಬೀಳ್ತದೆ.
ಹ್ಮ್
ಇದಕ್ಕೆ ವೈಟ್ ಪ್ಲೇ ಇದರಲ್ಲಿ ಬೀಳ್ತದೆ, ಅದರಲ್ಲಿ ಶೀಡಿ ಜಾಸ್ತಿ ಬೀಳ್ತದೆ.
ಹ್ಮ್ ಹ್ಮ್
ಎರಡು ಅಡ್ಜಸ್ಟ್ ಮಾಡಿ ತಗೊಂಡೋಗಿ ಎಲೆ ತಗೊಂಡೋಗಿ ನಾನು ಸ್ಪ್ರೇ ತಗೊಬರೋದು.
ಹ್ಮ್ ಒಂದೇ ತರ ಸ್ಪ್ರೇ ಎರಡಕ್ಕೂ ಯೂಸ್ ಆಗುತ್ತೆ.
ಹಾಂ ಎರಡು ಹ್ಞೂ ಮಾಲೂರಲ್ಲಿ ಸ್ಪ್ರೇ ತ ಎರಡಿಗೂ ತರೋದು ಅಡ್ಜಸ್ಟ್ ಮಾಡಿ.
ಹ್ಮ್ ಖಂಡಿತ ಸರ್.
ಹಾಂ ಹ್ಞೂ
ಈಗ ಇನ್ನ ಹೀರೆಕಾಯಿ ಕೊಯ್ಯೋದಾದ್ರೆ ಇನ್ನ ಒಂದು ತಿಂಗಳ ಮಟ್ಟಿಗೆ ಕೊಯ್ಯುತ್ತಾ?
ಹಾಂ ಕೊಯ್ತದೆ ಕೊಯ್ತದೆ ಕೊಯ್ತದೆ.
ಹ್ಮ್
ಅದು ಈಗ ಇನ್ನೂ ರೆಡಿ ಮಾಡ್ಕೊಂಡು ಹೋದ್ರೆ ಒಂದು ತಿಂಗಳು ಇರ್ತದೆ.
ಹ್ಮ್
ಅಷ್ಟೊತ್ತಿಗೆ ಇದನ್ನ ಸ್ವಲ್ಪ ಪಿಕಪ್ ಮಾಡ್ಕೊಂಡು ಆಮೇಲೆ ಇದು ಕಟಾವು ಮಾಡಿ ಇದನ್ನ ಸ್ವಲ್ಪ ನಾವು ಇನ್ನ ಇನ್ನ ಸ್ವಲ್ಪ ಬುಡಗಳಿಗೆ ಗೊಬ್ಬರ ಕೊಟ್ಟು ಹೋಲ್ ಮಾಡಿ ಹೋಲ್ ಮಾಡಿ
ಹ್ಮ್ ಇದನ್ನ ರೆಡಿ ಮಾಡ್ಬಿಡ್ತೀರ ಅಣ್ಣ. ಈ ಮೆಥಡ್ನ ಇದೇ ಮೊದಲನೇ ಸರಿ ಮಾಡಿರೋದು?
ಇದೇ ಮ ಇಲ್ಲ ಎರಡನೇ ಸಾರಿ ಮಾಡಿರೋದು ನನಗೆ, ಎರಡನೇ ಸಾರಿ.
ಎರಡನೇ ಸರಿ. ಫಸ್ಟ್ ಅಲ್ಲಿ ಸಕ್ಸಸ್ ಆಗಿದ್ರಾ?
ಹಾಂ ಸಕ್ಸಸ್ ಆಗಿದ್ದಕ್ಕೆ ಈ ಸಾರಿ ಮಾಡಿರೋದು.
ಹೀರೆಕಾಯಿ ಎಷ್ಟು ಟನ್ ಕೊಯ್ದಿದ್ರಿ?
ಹಾಂ ಹೀರೆಕಾಯಿ ಆಗ ಕಡಿಮೆನೇ ಎರಡು ಪ್ಯಾಕೆಟ್ ಊದಿದ್ದು, ಆರೇಳು ಟನ್ ಹೀರೆಕಾಯಿ ಬಂದಿತ್ತು.
ಹಾ, ಆಮೇಲೆ ಹಾಗಲಕಾಯಿ
ಅದು ಮೂರ್ನಾಲ್ಕು ಟನ್ ಬಂದಿತ್ತು ಅದನ್ನು ಹಾಗಲಕಾಯಿ.
ಮೂರ್ನಾಲ್ಕು ಟನ್,
ಹ್ಞೂ ಅದು ಅಂದರೆ ಎರಡೆರಡು ಪ್ಯಾಕೆಟ್ ಕಡಿಮೆ ಜಾಗದಲ್ಲಿ ಒಂದು ಹತ್ತು ಹತ್ತು ಗುಂಟೆ ಬೈಲು ನೋಡಲ್ಲಿ ಚಿಕ್ಕ ಹ್ಞೂ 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 ಹಾಂ ಹಾಂ ಆರು ಟನ್.
ಎರಡೆರಡು ಪ್ಯಾಕೆಟ್, ಹತ್ತತ್ತು ಗುಂಟೆ ಪರವಾಗಿಲ್ಲ. ಅಷ್ಟು ಮಾತ್ರ ಹತ್ತು ಗುಂಟೆದಲ್ಲಿ ನೀವು ಅದೊಂದು ಆರು ಟನ್ನು, ಇದೊಂದು ಎಲ್ಲ ಒಂದು ಹತ್ತು ಟನ್ನು.
ಆಗ ಐವತ್ತು ರೂಪಾಯಿ ರೇಟಿಗೆ ಸಿಕ್ಕಿತ್ತು ಹೀರೆಕಾಯಿ.
ಹಾ, ಹತ್ತು ಟನ್ನು
ಹ್ಞೂ ಹಾಗೆ ಹಾಗಲಕಾಯಿ ನಲ್ವತ್ತು ರೂಪಾಯಿ ಮೇಲೆ ಸಿಕ್ಕಿತ್ತು. ಈ ಸಾರಿನೇ ಸ್ವಲ್ಪ ಡೌನ್.
ಎರಡು ಸೇರಿ ಒಂದು ಹತ್ತು ಟನ್ನು ನಿಮಗೊಂದು ಬೆಂಬಲ ಬೆಲೆ ಒಂದು ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಸಿಕ್ಕಿದ್ರೇನೋ ಒಂದು ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಖಂಡಿತ ಆಗಿರುತ್ತೆ.
ಹ್ಞೂ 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 ಹಾಂ ಅಷ್ಟೇ, ಪರವಾಗಿಲ್ಲ ಪರವಾಗಿಲ್ಲ.
ಅಷ್ಟ ಆಗಿರುತ್ತೆ.
ಹಾಗೆ ಆಯ್ತು ಆಯ್ತು ಆಗ ಆಗೈತು ಮೊದಲು.
ಸೊ ಇದು ಇದೊಂದು ಉತ್ತಮವಾದ ಉದಾಹರಣೆ ಸರ್, ಎರಡು ಬೆಳೆನಲ್ಲೂ ಮಾಡ್ಬೋದು ಅನ್ನೋದಕ್ಕೆ.
ಈ ಸಾರಿ ಸ್ವಲ್ಪ ಡೌನ್ ಆಯ್ತು ಅಷ್ಟೇ. ಹ್ಞೂ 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 ಹ್ಞೂ
ತುಂಬಾ thanks ಅಣ್ಣ, ಇದೊಂದು ಪುಟ್ಟ ಮಾಹಿತಿ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ. ಹೀಗೆ ಬೆಳೆ ಚೆನ್ನಾಗಿ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಸರಿ ಸರ್, ನಮಸ್ಕಾರ ಸರ್, ನಮಸ್ಕಾರ.
ಧನ್ಯವಾದಗಳು.